ಏನಾದರೂ ತಪ್ಪು ಮಾಡಿದರೆ ಮನುಷ್ಯರನ್ನು ಅರೆಸ್ಟ್ ಮಾಡೋದನ್ನು ನಾವು ಕೇಳಿದ್ದೀವಿ. ಅಥವಾ ಒಬ್ಬರು ತಪ್ಪು ಮಾಡಿದರೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ಇನ್ನೊಬ್ಬರನ್ನ ಅರೆಸ್ಟ್ ಮಾಡಿದ್ದನ್ನು ಕೂಡ ನಾವು ಕೇಳಿದ್ದೀವಿ. ಅದಕ್ಕೊಂದಷ್ಟು ಸಾಕ್ಷಿಗಳು ಕೂಡ ಇವೆ. ದೊಡ್ಡ ದೊಡ್ಡ ಡಾನ್ಗಳನ್ನು ಅರೆಸ್ಟ್ ಮಾಡ್ತಾರೆ, ಇದೆಲ್ಲ ಓಕೆ. ಆದರೆ ಒಂದು ಬೃಹತ್ ಹಡಗನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಅಂದರೆ ನೀವು ನಂಬ್ತೀರಾ? ಖಂಡಿತ ನಂಬಲೇಬೇಕು. ಈ ರೀತಿ ಆಗತ್ತಾ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಉದ್ಭವ ಆಗತ್ತೆ ಖಂಡಿತ. ಯಾಕೆ, ಎಲ್ಲಿ, ಏನಾಯಿತು ಅನ್ನೋದನ್ನು ಫುಲ್ ಡೀಟೇಲ್ಸ್ ಆಗಿ ಹೇಳ್ತೀನಿ ನೋಡಿ. ಈ ಘಟನೆ ನಡೆದಿರೋದು ಬೇರೆ ಎಲ್ಲೂ ಅಲ್ಲ, ನಮ್ಮ ಪಕ್ಕದ ಕೇರಳದಲ್ಲಿ. ಒಂದು ಇಡೀ ಊರಿನಷ್ಟು ದೊಡ್ಡದಾದಂಥ ಹಡಗನ್ನು ಬಂಧಿಸಿದ್ದಾರೆ. ಹಡಗು ಅಂದಮೇಲೆ ನೀವು ನೋಡಿರ್ತೀರಿ, ಬಹಳ ದೊಡ್ಡ ಮಟ್ಟದಲ್ಲಿರುತ್ತೆ. ಬೇರೆ ಬೇರೆ ಕಡೆಯಿಂದ, ಅಂದರೆ ಬೇರೆ ಬೇರೆ ದೇಶದಿಂದ ಈ ಕಡೆ, ಅಂದರೆ ಸಮುದ್ರ ಮಾರ್ಗವಾಗಿ ಭಾರತಕ್ಕೂ ಕೂಡ ಬರುತ್ತೆ, ಭಾರತದಿಂದ ಬೇರೆ ಬೇರೆ ದೇಶಕ್ಕೂ ಹೋಗುತ್ತೆ. ಸರಕುಗಳನ್ನು ಸಾಗಣೆ ಮಾಡುವಂಥ ಹಡಗಿದು. ಈಗ ನಾವು ಹೇಳ್ತಿರೋ ಸ್ಟೋರಿ ಏನು ಅಥವಾ ಸುದ್ದಿ ಏನಂತಂದರೆ, ಇದು ಯಾವುದೇ ಡ್ರಾಮನೋ ಸಿನಿಮಾನೋ ಅಥವಾ ಯಾವುದಕ್ಕೂ ಕಮ್ಮಿ ಇಲ್ಲದೆ ಇರುವಂತಹ ಒಂದು ಸ್ಟೋರಿ. ನೀವು ಬಹಳ ಸ್ಟೋರಿಗಳನ್ನು ಕೇಳಿರ್ತೀವಿ, ಆದರೆ ಈ ನಿಜ ಘಟನೆಯನ್ನು ಕೇಳಿದ್ರೆ ಖಂಡಿತವಾಗ್ಲೂ ಹೀಗೂ ನಡೆಯುತ್ತಾ ಅಂತ ಮೂಗ್ ಮೇಲೆ ಬೆರಳಿಟ್ಕೊಳ್ತೀರಿ. ಈಗಾಗಲೇ ಬ್ರಿಟನ್ F-35B fighter jet ಕೇರಳದಲ್ಲಿ ಬಂದು ಸಿಕ್ಕಾಕೊಂಡಿರೋದು ನಿಮಗೆಲ್ಲ ಗೊತ್ತೇ ಇದೆ. ಅದರ ಬೆನ್ನಲ್ಲೇ ಕೇರಳದ ಕರಾವಳಿಯಲ್ಲಿ ಮತ್ತೊಂದು ಘಟನೆ ನಡೆದಿದೆ. ಅದೇ ತಿರುವನಂತಪುರಂ ಈ ವಿಚಿತ್ರ ಘಟನೆಗೆ ಸಾಕ್ಷಿಯಾಗಿದೆ. ನೋಡಿ, ಕೇರಳದಲ್ಲಿ ದೊಡ್ಡ ಹಡಗನ್ನು ಒಂದು ಅರೆಸ್ಟ್ ಮಾಡಿದ್ದಾರೆ. ಅದು ಕೂಡ ಬೇರೊಂದು ಹಡಗು ಮಾಡಿದ ಅವಾಂತರಕ್ಕೆ. ಅಂದರೆ ಈ ಹಡಗಿನ ತಪ್ಪಿಗೆ ಈ ಹಡಗು ಅರೆಸ್ಟ್ ಆಗಿದ್ದಲ್ಲ, ಯಾವುದೋ ಒಂದು ಹಡಗು ತಪ್ಪು ಮಾಡಿದೆ, ಆ ತಪ್ಪಿಗೆ ಅರೆಸ್ಟ್ ಆಗ್ತಾ ಇರೋದು ಈ ಹಡಗು, ಇನ್ನೊಂದು ಹಡಗು. ಇದು ಕೇರಳ ಹೈಕೋರ್ಟ್ ಆದೇಶ ಕೊಟ್ಟಿರೋದಕ್ಕೋಸ್ಕರ ಈ ಹಡಗನ್ನು ಬಂಧಿಸಿದ್ದಾರೆ ಕೇರಳ ಪೊಲೀಸರು. ಈ ಯಾವ ಹಡಗು ಅರೆಸ್ಟ್ ಆಗಿರೋದು ಅಂತಂದರೆ MSC shipping ಕಂಪನಿಗೆ ಸೇರಿರುವಂತಹ MSC ಅಕಿಟೇಟಾ ಅನ್ನುವಂತಹ ಒಂದು ದೊಡ್ಡ ಹಡಗನ್ನು ಪೊಲೀಸರು ಬಂಧಿಸಿದ್ದಾರೆ. ತಿರುವನಂತಪುರಂನ ವಿಳಿಜಂ ಬಂದರ್ನಲ್ಲಿ ಈ ಹಡಗನ್ನು ಅರೆಸ್ಟ್ ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ ಸ್ಟೋರಿ ಇದು. ಏನಾಯಿತು, ಯಾಕೆ ಹಡಗನ್ನು ಅರೆಸ್ಟ್ ಮಾಡಿದ್ರು ಅನ್ನೋದನ್ನು ಡೀಟೇಲ್ ಆಗಿ ಹೇಳ್ತೀನಿ ನೋಡಿ. ಕೇರಳದಲ್ಲಿ ಪೊಲೀಸರು ಹಡಗನ್ನು ಬಂಧಿಸಿದ್ದಾರೆ. ನೋಡಿ, ಈ ಪ್ರಕರಣ ಏನು ಅನ್ನೋದಂದರೆ, MSC Elsa 3, MSC Elsa 3 ಅನ್ನುವಂತಹ ಇನ್ನೊಂದು ಹಡಗಿನ ದುರಂತದ ಮೇಲೆ, ಅಂದರೆ ಆ ಹಡಗು ದುರಂತ ಆಯಿತು. MSC shipping ಕಂಪನಿಗೆ ಸೇರಿದಂಥ ಹಡಗು. ಆ ಹಡಗು ಮೇ ತಿಂಗಳಲ್ಲಿ ಕೇರಳದ ಅಲಪ್ಪುಳ ಕರಾವಳಿ ಬಳಿ 643 ಸರಕು ಕಂಟೈನರ್ಗಳನ್ನು ಹೊತ್ಕೊಂಡು ಬರ್ತಾ ಇತ್ತು. ಹೊತ್ಕೊಂಡು ಬರ್ತಾ ಇದ್ದಂತಹ ಈ ಹಡಗು, ಅದೇ MSC ಕಂಪ್ನಿಗೆ ಸೇರಿರುವಂತಹ ಹಡಗು ಮುಳುಗು ಹೋಗುತ್ತೆ. ಮುಳುಗು ಹೋದಂಥ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಆರ್ಥಿಕ ನಷ್ಟ ಸಂಭವಿಸಿದ್ದು ಮಾತ್ರ ಅಲ್ಲ, ಬಹಳ ದೊಡ್ಡ ಮಟ್ಟದಲ್ಲಿ ಪರಿಸರ ಹಾನಿಯಾಗುತ್ತೆ. ಯಾಕಂದರೆ ಆಯಿಲ್ ಚೆಲ್ಲುತ್ತೆ, ನೀರು ಕಲುಷಿತಗೊಳ್ಳುತ್ತೆ, ಮೀನುಗಳು ಸಾಯ್ತವೆ. ಇದರಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗುತ್ತೆ, ಅಲ್ಲಿರೋ ಜನರಿಗೂ ಕೂಡ ಸಮಸ್ಯೆ ಆಗುತ್ತೆ. MSC ಈಗ ಅಕಿಟೇಟಾ 2 ಹಡಗನ್ನು ಇದೇ ಕಾರಣಕ್ಕೆ ಬಂಧಿಸಿರುವಂಥದ್ದು. ಯಾಕಂದರೆ MSC ಕಂಪನಿಗೆ ಸೇರಿರುವಂಥ ಹಡಗನ್ನು ಬಂಧಿಸಿದ್ದಾರೆ. ಆ ಹಡಗು ಮುಳುಗೋಗುತ್ತೆ, ಮುಳುಗೋದ ನಷ್ಟಕ್ಕೆ ಈ ಹಡಗನ್ನು ಬಂಧಿಸುತ್ತಾರೆ. ನೋಡಿ, ಕೇರಳ ಪರಿಸರ ಇಲಾಖೆ ಪ್ರಕಾರ ಎಲ್ಸಾ ಅನ್ನೋ ಹಡಗೇನಿದೆಯಲ್ಲ ಅದು ಮುಳುಗೋಗಿರೋದ್ರಿಂದ ಅಗಾಧವಾದಂಥ ಪರಿಸರ ಪರಿಣಾಮ ಉಂಟಾಗಿದೆ. ಅಂದರೆ ನಷ್ಟ ಆಗಿದೆ, ಪರಿಸರ ನಷ್ಟ ಆಗಿದೆ. ಅಪಘಾತ ಸಂಭವಿಸಿದ ಕೆಲವೇ ದಿನಗಳಲ್ಲಿ ಅಲ್ಲಿ ತಿರುವನಂತಪುರದ ಕಡಲ್ ತೀರದಲ್ಲಿ ಲಕ್ಷಾಂತರ ಸಣ್ಣ ಸಣ್ಣ ಪ್ಲಾಸ್ಟಿಕ್ ಗುಳಿಗೆಗಳು ತೇಲ್ಕೊಂಡು ಬಂದಿದ್ದು ಬಂತೆ. ಪ್ಲಾಸ್ಟಿಕ್ ಗುಳಿಗೆಗಳು, ಮಾಳಿಗೆ ಏನು ಮಾತ್ರೆಗಳು, ಪ್ಲಾಸ್ಟಿಕ್ ಮಾತ್ರೆಗಳು. ಇದರಿಂದ ಸಮುದ್ರದ ಜೀವಿಗಳು, ಮೀನು ಅಥವಾ ಸಮುದ್ರದಲ್ಲಿರುವಂಥ ವಾಸ ಮಾಡುವಂಥ ಜೀವಿಗಳು, ಕರಾವಳಿ ಪರಿಸರ ವ್ಯವಸ್ಥೆ ಇದೆಲ್ಲವೂ ಕೂಡ ಹಾಳಾಗಿ ಹೋಗಿತ್ತು ಇದರಿಂದ. ಇದು ಕೇವಲ ಸಮುದ್ರ ಜೀವಿಗಳಿಗಷ್ಟೇ ಸೀಮಿತ ಆಗಿಲ್ಲ, ಆಹಾರ ಸರಪಳಿಯ ಮೂಲಕ ಮನುಷ್ಯರ ಆರೋಗ್ಯಕ್ಕೂ ಅಂತಂದರೆ ಆ ಮೀನನ್ನು ಹಿಡಿದು ತಿನ್ನುವಂತಹ ಸಮುದ್ರದ ಆ ಕರಾವಳಿ ತೀರದ ಇರುವಂತಹ ಜನರಿಗೂ ಕೂಡ ಆರೋಗ್ಯ ಸಮಸ್ಯೆ ಉಂಟಾಗಿತ್ತು. ತಜ್ಞರು ಹೇಳ್ತಾರೆ ಇದನ್ನು. ಅದರಲ್ಲಿ ವರದಿ ಏನೇನಾಯಿತು ಅನ್ನೋದನ್ನು ತಜ್ಞರು ವರದಿ ಕಲೆಕ್ಟ್ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಕೇರಳ ಸರ್ಕಾರ ಹಡಗು ಕಂಪನಿಯಿಂದ, ಅಂದರೆ MSC company ಏನಿದೆಯಲ್ಲ, ಶಿಪ್ಪಿಂಗ್ ಕಂಪನಿ, ಅದರಿಂದ ಭಾರೀ ಮೊತ್ತದ ಪರಿಹಾರವನ್ನು ಕೂಡ ಕೇಳುತ್ತೆ. ಈ ಹಿನ್ನೆಲೆಯಲ್ಲಿ ಘಟನೆ ಬಳಿಕ ಸರಕುಗಳನ್ನು ಕಳೆದುಕೊಂಡಂತಹ 3 ಗೋಡಂಬಿ ಆಮದು ಕಂಪನಿಗಳು ನಷ್ಟ ಪರಿಹಾರಕ್ಕಾಗಿ ಕೇರಳ ಹೈಕೋರ್ಟ್ ಮೆಟ್ಟಿಲೇರ್ತವೆ. ಆಗ ನ್ಯಾಯಾಲಯ ಒಂದು ಆದೇಶ ಕೊಡುತ್ತೆ. ಇದೇ ಆದೇಶ ಏನು, ಇದೇ ಕಂಪನಿಯ MSC ಮಾನಸ F ಅನ್ನುವಂತಹ ಮತ್ತೊಂದು ಹಡಗನ್ನು ಬಂಧಿಸ್ತಾರೆ ಕೇರಳ ಪೊಲೀಸರು. ಆದರೆ ಕಂಪನಿ 6 ಕೋಟಿ ರೂಪಾಯಿ ಠೇವಣಿ ಇಡುತ್ತೆ. ಇಟ್ಟ ನಂತರ ಆ ಹಡಗನ್ನು ಬಿಡುಗಡೆ ಮಾಡ್ತಾರೆ. ಪರಿಸರಕ್ಕೆ ಹಾನಿಯಾದ ಗಂಭೀರತೆಯನ್ನು ಪರಿಗಣಿಸಿ ಕೇರಳ ಸರ್ಕಾರ MSC shipping ಕಂಪನಿಯಿಂದ ಬರೋಬ್ಬರಿ 9,531 ಕೋಟಿ ರೂಪಾಯಿಗಳ ಪರಿಹಾರವನ್ನು ಕೇಳಿ ಅಡ್ಮಿರಾಲ್ಟಿ ಮೊಕದ್ದಮೆಯನ್ನು ಹೂಡುತ್ತೆ. ಈ ಕೇಸ್ ವಿಚಾರಣೆ ನಡೆಸಿದಂತಹ ಕೇರಳ ಹೈಕೋರ್ಟ್ ಒಂದು ಆದೇಶ ಕೊಡುತ್ತೆ. ಅದೇನು ಅಂತಂದರೆ, ಇನ್ನೊಂದು ಹಡಗು, MSC ಕಂಪನಿಗೆ ಸೇರಿರುವಂಥ ಇನ್ನೊಂದು ಹಡಗು ಅಕಿಟೇಟಾ 2 ಹಡಗನ್ನು ಬಂಧಿಸುವಂತೆ ಆದೇಶ ಕೊಡುತ್ತೆ. ಈ ಹಿನ್ನೆಲೆಯಲ್ಲಿ ತಿರುವನಂತಪುರಂಗೆ ಬಂದಿತ್ತು, ಆ ವೇಳೆಗೆ ಆ ಹಡಗಲ್ಲಿ ಬಂದಿತ್ತು, ಬಂದಿರೋದು ಗೊತ್ತಿರುತ್ತೆ ಈ ಹಡಗು ಬಂದಿದೆ ಅಂತ. ಹಾಗಾಗಿ ಈ ಆದೇಶ ಕೊಡ್ತಾರೆ, ಆ ಬಂದಿರೋ ಹಡಗನ್ನು ಬಂಧಿಸ್ಬಿಡಿ ಅಂತ ಹೇಳಿ, ಬಂಧನ ಮಾಡಿ ಅಂತ ಹೇಳಿ ಅಲ್ಲಿ ಆ ಒಂದು ಆದೇಶವನ್ನು ಕೋರ್ಟ್ ಕೊಡುತ್ತೆ. ಆ ಆದೇಶದ ಹಿನ್ನೆಲೆಯಲ್ಲಿ ಪೊಲೀಸರು, ಕೇರಳ ಪೊಲೀಸರು ಆ ಒಂದು ಹಡಗನ್ನು ಬಂಧನ ಮಾಡ್ತಾರೆ. ಇದು ಆಗಿರುವಂತಹ ಘಟನೆ, ಕೇರಳದಲ್ಲಾಗಿರುವಂತಹ ಘಟನೆ. ಬಹಳ ವಿಚಿತ್ರ ಅನಿಸಿದರೂ ಕೂಡ ಸತ್ಯ ಘಟನೆ, ಯಾವ ಸಿನಿಮಾಗೂ ಕೂಡ ಕಮ್ಮಿ ಇಲ್ಲದಂತಹ ಘಟನೆ ಇದು.
ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.